Om Ganesha. ಇವತ್ತು ಟಾಪಿಕ್ ಬಂದು gajakesari yoga. ಯಾರಿಗೆ ಈ gajakesari yoga ವರ್ಕೌಟ್ ಆಗುತ್ತೆ ಅನ್ನೋದು ಟಾಪಿಕ್ಕು. ಸೊ ಈ ಯೋಗ ಎಲ್ರಿಗೂ ಆಗುತ್ತಂದರೆ ಎಸ್, ಈ gajakesari yoga ಅನ್ನೋದು ಎಲ್ರಿಗೂ ಆಗುತ್ತೆ, ಎಲ್ಲ ರಾಶಿಗೂ ಆಗುತ್ತೆ, ಎಲ್ಲ ಲಗ್ನಕ್ಕೂ ಆಗುತ್ತೆ. ಈ ಯೋಗ ಯಾವಾಗ ವರ್ಕ್ ಆಗುತ್ತೆ ಅಂದರೆ, ನಮಗೆ ಇವಾಗ ನಡೀತಾರ ದಶಾಭುಕ್ತಿ ಬಂದು ಗುರು ದಶ ಚಂದ್ರಭುಕ್ತಿ ಆಗಿದೆ, gajakesari yoga ವರ್ಕ್ ಆಗುತ್ತೆ. ಸೊ ನಿಮ್ಮ ಜಾತಕದಲ್ಲಿ ನಿಮ್ಮ ಹತ್ರ ನಿಮ್ಮ ಜಾತಕ ಇದ್ದೆ, ಜಾತಕ ಎತ್ತಿ ನೋಡ್ಕೊಳ್ಳಿ, ನಿಮ್ಗೇನಾದರೂ ಇವಾಗ ಗುರು ದಶೆ ನಡೀತಾ ಐತಾ ನೋಡ್ಕೊಳ್ಳಿ. ಆಮೇಲೆ ಭುಕ್ತಿ ಬಂದು ಚಂದ್ರ ಭುಕ್ತಿ ನಡೀತಾ ಐತಾ ನೋಡ್ಕೊಳ್ಳಿ. ಸಪೋಸ್ ನಿಮ್ಮ ಜಾತಕ ಗೊತ್ತಿಲ್ಲ ಅಂದರೆ ಪ್ಲೇ ಸ್ಟೋರಲ್ಲಿ ಹೋಗಿ ಹಿಂದೂ ಕ್ಯಾಲೆಂಡರ್ ಆ್ಯಪ್ ಇರುತ್ತೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ನಿಮ್ಮ date of birth, time, place ಡೀಟೇಲಾಗಿ ಹಾಕದೆ ಸೆಟ್ಟಿಂಗ್ಸ್, ಮೈನ್ ಸೆಟ್ಟಿಂಗ್ಸ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ ಬಂದು English ಲ್ಲಿ ಇರುತ್ತೆ, ಅದನ್ನ ಕನ್ನಡದಲ್ಲಿ ಹಾಕ್ಕೊಂಡು ನೋಡಿ. ಸೊ ನಿಮ್ಮ date of birth, time, place, location ಕೊಟ್ಟೆ ನಿಮ್ಮ ಜಾತಕ ಬರುತ್ತೆ. ಅದರಲ್ಲಿ ನಿಮಗೇನಾದರೂ ಇವಾಗ ಗುರುದಶ ಚಂದ್ರಭುಕ್ತಿ ನಡೀತಾ ಇದೆ, ನಿಮಗೆ gajakesari yoga ಅನ್ನೋದು ಸಿಗುತ್ತೆ. ಏನು gajakesari yoga? Gajakesari yoga ಅಂದರೆ ಆ ಕಾಲದಲ್ಲಿ ಈ ಯೋಗ ಹೆಂಗೆ ವರ್ಕ್ ಆಗ್ತಾಯಿತ್ತಂದರೆ, ಆನೆ ಮೇಲೆ ಕುಳ್ಸ್ಕೊಂಡು ನಿಮ್ಮನ್ನ ಊರೆಲ್ಲ ಸುತ್ತಿ ತೇರ್ ಥರ, ತೇರು ಹೆಂಗೆ ಎಳ್ಕೋಗ್ತಾರೆ, ಸೊ ಆ ಥರ ನಿಮ್ಮನ್ನು ಆನೆ ಮೇಲೆ ಕುಳ್ಸ್ಕೊಂಡು ಊರೆಲ್ಲ ರೌಂಡ್ ಹಾಕ್ಕೊಂಡು ಬರ್ತಾಯಿದ್ರು. ನೀವು ಬರೋವಾಗ ನಿಮ್ಮ ಸುತ್ತು ಜನಗಳು 100 ಜನ ಇರ್ತಾಯಿದ್ರು. ಡೋಲು ಕುಣಿತ, ಡ್ಯಾನ್ಸ್ ಹಾಕ್ಕೊಂಡು ಡ್ಯಾನ್ಸ್ ಆಡಿ ಈ ಥರ ನಿಮ್ಮನ್ನು ಆನೆ ಮೇಲೆ ಕೂರಿಸಿ ಮೆರವಣಿಗೆ ಮಾಡ್ತಾಯಿದ್ರು. ಇದು gajakesari yoga ಅನ್ನೋದು. ಆಮೇಲೆ ನಿಮಗೆ ಒಂದು ಬಿರುದನ್ನು ಕೊಟ್ಟು ಪಟ್ಟಾಭಿಷೇಕ ಮಾಡಿಸಿ ನಿಮ್ಮ ತಲೆ ಮೇಲೆ ಕಿರೀಟ ಇಕ್ಕಿ ನಿಮಗೆ ಈ ಪದವಿ ಅಂತ ಕೊಡ್ತಾಯಿದ್ರು. ರಾಜರ ಕಾಲದಲ್ಲಿ ಈ ಥರ ನಡೀತಾ ಇತ್ತು. ಈ ಕಾಲದಲ್ಲಿ ಹೆಂಗೆ ನಡೀತೈತೆ ಅಂದರೆ, ಸಪೋಸ್ ಒಬ್ಬೊಬ್ರಿಗೂ ಒಂದೊಂದು ಥರ ಇರುತ್ತೆ, ಅದು ನಿಮ್ಮ ಏಜ್ ನೋಡ್ಕೊಬೇಕು. ನೀವೇನಾದರೂ ಸ್ಕೂಲ್ ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ ಆಗಿದ್ದೆ, ನಿಮ್ಮ ಎಜುಕೇಷನಲ್ಲಿ ಬಂದು ನೀವು ಫಸ್ಟ್ ರ್ಯಾಂಕು, ಸ್ಕೂಲಲ್ಲಿ ಟಾಪರು, ಮತ್ತು ಕಾಂಪಿಟೇಷನ್ ವಿನ್ ಆಗೋದು, ಸ್ಪೋರ್ಟ್ಸಲ್ಲಿ ಸ್ಪೋರ್ಟ್ಸ್ ಕೋಟಕ್ಕೆ ಹೋಗೋದು, ಮತ್ತು ಸ್ಟೇಟ್ ಲೆವೆಲಲ್ಲಿ ಚಾಂಪಿಯನಲ್ಲಿ ಗೆದ್ಕೊಂಬರೋದು ಕಪ್ಪು, ಆ ಥರ ಇರ್ತೈತೆ. ನಾರ್ಮಲ್ ಇವಾಗ ಜಾಬ್ಗೆ ಹೋಗೋರು, ಬಿಸ್ನೆಸ್ಗೆ ಹೋಗೋರು, ಇವ್ರ ಲೈಫ್ ಹೆಂಗಿರುತ್ತೆ ಅಂದರೆ, ನೀವೇನಾದರೂ ನನಗೆ ನಾನು ಮನೇಲೇ ಇದ್ದೀನಿ, ತುಂಬ ದಿವಸನಿಕ ಜಾಬ್ ಸಿಗ್ತಾಯಿಲ್ಲ ಅಂದರೆ ನಿಮಗೆ ಜಾಬ್ ಸಿಕ್ಕೋ ಚಾನ್ಸಸ್ ಇರುತ್ತೆ. ಮೇಯ್ನಾಗಿ ತುಂಬ ಜನಕ್ಕೆ ಪ್ರಮೋಷನ್ ಸಿಗುತ್ತೆ. ಅದು ನಿಮಗೆ ಜಾಬ್ ಸಿಗದೆ ಯಾವ ಥರ ಜಾಬ್ ಸಿಗುತ್ತೆ ಅಂದರೆ ಮ್ಯಾನೇಜರ್ ಲೆವೆಲ್ ಜಾಬ್ ಸಿಗುತ್ತೆ. ತುಂಬ ಜನಕ್ಕೆ ಈ ಟೈಮಲ್ಲಿ 100% ಗೌರ್ಮೆಂಟ್ ಜಾಬ್ ಸಿಗೋದು ಕೂಡ ನಿಮಗೆ ಈ gajakesari yoga ಇದ್ದೇ ಮಾತ್ರ ನಿಮಗೆ ಈ ಗೌರ್ಮೆಂಟ್ ಜಾಬ್ ಸಿಕ್ಕೋಕ್ಕೆ ಚಾನ್ಸಸ್ ಇರುತ್ತೆ. ಮತ್ತು ನೀವು ಸ್ವಂತವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ. ತುಂಬ ಜನಕ್ಕೆ ಇಲ್ಲ ನನ್ನ ಮನೇಲೇ ಇದ್ದೀನಿ, ನನಗೆ ಹೆಂಗೆ ಈ ಯೋಗ ವರ್ಕ್ ಆಗುತ್ತೆ ಅಂದರೆ ಏನೂ ಇಲ್ಲ. ಸಡನ್ನಾಗಿ ನಿಮಗೆ ಪಿತ್ರಾರ್ಜಿತ ಆಸ್ತಿ ಅನ್ನೋದು ಬಂದ್ಬಿಡುತ್ತೆ. ಮತ್ತು ಏನಾದರೂ ಎಲ್ಲಿಗಾದರೂ ಅಂಗಡಿಯಲ್ಲಿ ಹೋಗಿ ಸುಮ್ಮನೆ ಒಂದು ಲಾಟ್ರಿ ತಗೊಂಡಿರ್ತೀರಿ, ಈ ಕೇರಳ ಲಾಟ್ರಿ ಇರುತ್ತಲ್ಲ, ಆ ಥರ ಒಂದು 150-200 ರೂಪಾಯಿ ಕೊಟ್ಟು ಲಾಟ್ರಿ ತಗೊಂಡಿರ್ತೀರ, ನಿಮಗೆ ಲಾಟ್ರಿಯಲ್ಲಿ ನೀವು ವಿನ್ ಆಗಿಬಿಡ್ತೀರಿ. ಇದು gajakesari yoga ಅನ್ನೋದು. ಇದರಲ್ಲಿ ತುಂಬ ಇರುತ್ತೆ. ಸಪೋಸ್ ನಿಮ್ಗೇನಾದರೂ ಈ ಗುರು ದಶ ಚಂದ್ರಭುಕ್ತಿ ನಡೀತಾ ಇದ್ದೆ ಈ gajakesari yoga ವರ್ಕ್ ಆಗುತ್ತೆ. ಇದು ಎಷ್ಟು ತಿಂಗಳು ಇರುತ್ತೆ ಅಂದರೆ 1 ವರ್ಷ 4 ತಿಂಗಳು ಇರುತ್ತೆ. ಯಾಕಂದರೆ ಚಂದ್ರ ಬಂದು 1 ವರ್ಷ 4 ತಿಂಗಳು ಬಂದು ದಶಾಭುಕ್ತಿಯಲ್ಲಿ ಬರ್ತಾನೆ. ಸೊ ಗುರು ದಶ ಚಂದ್ರಭುಕ್ತಿಯಲ್ಲಿ 1 ವರ್ಷ 4 ತಿಂಗಳಲ್ಲಿ ನಿಮಗೆ gajakesari yoga ಅನ್ನೋದಿರುತ್ತೆ. ಈ ಒಂದು ವರ್ಷ 4 ತಿಂಗಳಲ್ಲಿ ಏನು ಮಾಡ್ಬೋದಂದರೆ ನಿಮ್ಗೆ ಒಳ್ಳೆ ಕೆಲಸ ಸಿಗುತ್ತೆ, ಮದುವೆ ಆಗದಿದೆ ಮದುವೆ ಆಗುತ್ತೆ, ಒಳ್ಳೆ ಪ್ರಮೋಷನ್ ಬರುತ್ತೆ. ಮೇಯ್ನ್ ಇಂಪಾರ್ಟೆಂಟ್ ಏನಂದರೆ gajakesari yoga ನಡೀತಾ ಇದೆ, 100% ನೀವು ಕಾರ್ ತಕ್ಕೊತೀರಾ. ಇದು 100% ಬರ್ದಿಕ್ಕೊಳ್ಳಿ. ನಿಮಗೆ gajakesari yoga ನಡೀತಾ ಇದೆ, ಈ 1 ವರ್ಷ 4 ತಿಂಗಳಲ್ಲಿ ನೀವು 100% ಎಲ್ಲ 200% ಕಾರ್ ಅನ್ನೋದು ತೆಗಿತೀರಾ. ಮತ್ತು ನೀವು ಹಾಕ್ಕೊಳೋ ಬಟ್ಟೆ ಬಂದು ಒಳ್ಳೆ ಲಕ್ಸುರೀಸ್ ಬಟ್ಟೆ ಹಾಕ್ಕೊತೀರಾ. ನಿಮ್ಮನ್ನು ನೋಡಿ ಸ್ವಲ್ಪ ಜನ ನಮ್ಮ ಮನೆಗೆ ಬಂದು ಹೋಗಿ ಅಂತ ಕರೀತಾರೆ, ಇನ್ವೈಟ್ ಮಾಡ್ತಾರೆ. ಆ ಯೋಗ ವರ್ಕ್ ಆಗದೆ ತುಂಬ ಜನ ಪೊಲಿಟಿಷಿಯನ್ಸು, VIPಸು ನಿಮಗೆ ಫ್ರೆಂಡ್ಸ್ ಆಗ್ತಾರೆ, ಬಿಸ್ನೆಸ್ ಪಾರ್ಟ್ನರ್ಸ್ ಆಗ್ತಾರೆ. ಯಾರಂತ ಗೊತ್ತಿರೋದಿಲ್ಲ ನಿಮಗೆ, ಸಡನ್ನಾಗಿ ಬಂದು ಅವರು ಸಪೋರ್ಟ್ ಮಾಡ್ತಾರೆ. ಫ್ಯಾಮ್ಲಿಗೆ, ಫಂಕ್ಷನ್ಗೆ ಫಸ್ಟು ನಿಮ್ಮ ಹತ್ರಕ್ಕೆ ಬಂದು ಇನ್ವಿಟೇಷನ್ ಕಾರ್ಡ್ ಕೊಟ್ಬಿಟ್ಟು ಹೋಗ್ತಾರೆ. ಯಾಕಂದರೆ gajakesari yoga ಅನ್ನೋದು ಅಷ್ಟು ಪವರ್ಫುಲ್, ಅಷ್ಟು ಸ್ಟ್ರಾಂಗಾಗಿ ವರ್ಕ್ ಆಗುತ್ತೆ. ಈ ಯೋಗ ನಿಮ್ಗೆ ಐತೆ, ಇದು ಹೆಂಗೆ ನೋಡ್ಕೊಬೇಕಂದ್ರೆ ಫಸ್ಟು ಲಗ್ನ ಗೊತ್ತಿರಬೇಕು. ನೀವು ಯಾವ ಲಗ್ನ ಆಗಿರ್ಬೋದು, ಮೇಷ ಲಗ್ನ, ವೃಷಭ ಲಗ್ನ, ಮಿಥುನ ಲಗ್ನ, ನೀವು ಯಾವ ಲಗ್ನ ಆಗಿರ್ಬೋದು. ಲಗ್ನದಲ್ಲಿ ಗುರು ಇದ್ದು ಗುರುನಿಂದ ಚಂದ್ರನ ದೃಷ್ಟಿ. ಇವಾಗ ಗುರು ಬಂದು ಎಕ್ಸಾಂಪಲ್ ಹೇಳ್ತೀನಿ, ಗುರು ಬಂದು ಮೇಷ ರಾಶಿಲವನೇ ಆಯಿತಾ. ಮೇಷ ರಾಶಿನಿಂದ 4ನೇ ಮನೆಯಲ್ಲಿ ಚಂದ್ರ ಇರಬೇಕು, 7ನೇ ಮನೆಯಲ್ಲಿ ಚಂದ್ರ ಇರಬೇಕು, 10ನೇ ಮನೆಯಲ್ಲಿ ಚಂದ್ರ ಇರಬೇಕು. ಅಂದರೆ ಕೇಂದ್ರ ಸ್ಥಾನ ಅಂತಾರೆ. ಕೇಂದ್ರ ಸ್ಥಾನ ಬಂದು 1, 4, 7, 10 ಇದು ಕೇಂದ್ರ ಸ್ಥಾನ. ಮತ್ತು ತ್ರಿಕೋನ ಸ್ಥಾನ 1, 5, 9. ಸೊ ಗುರು ಇರೋ ಮನೆಯಿಂದ, ನಿಮ್ಮ ಜಾತಕದಲ್ಲಿ ಗುರು ಇರೋ ಮನೆಯಿಂದ 1ನೇ ಮನೆಯಲ್ಲಿ, 4ನೇ ಮನೆಯಲ್ಲಿ, 7ನೇ ಮನೆ, 10ನೇ ಮನೆಯಲ್ಲಿ ಚಂದ್ರ ಕೂತ್ಕೊಂಡಿದ್ದೆ ನಿಮಗೆ gajakesari yoga ಅನ್ನೋದು 100% ವರ್ಕ್ ಆಗುತ್ತೆ. ಇದು ಕೇಂದ್ರ ಸ್ಥಾನ. ಆಮೇಲೆ ತ್ರಿಕೋನ ಸ್ಥಾನ ಅಂತಾರೆ. ತ್ರಿಕೋನ ಸ್ಥಾನ ಬಂದು 1, 5, 9. ಸೊ ಗುರು ನಿಂತ್ಕೊಂಡಿರೋ ಮನೆಯಿಂದ ಒಂದೋ ಮನೆಯಲ್ಲಿ, ಐದನೇ ಮನೆಯಲ್ಲಿ, ಒಂಬತ್ತನೇ ಮನೆಯಲ್ಲಿ ಚಂದ್ರ ಏನನ್ನ ಇದ್ದೆ ನಿಮಗೆ gajakesari yoga ಅನ್ನೋದು ವರ್ಕೌಟ್ ಆಗುತ್ತೆ. ಇಲ್ಲ ಸರ್, ನಮಗೆ ಜಾತಕ ಗೊತ್ತಿಲ್ಲ ಅಂದೆ, ಸಪೋಸ್ ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಸೊ ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. ನಿಮಗೇನಾದರೂ ಗುರುದಶ ಚಂದ್ರಭುಕ್ತಿ ನಡೀತಾ ಇದ್ದೆ gajakesari yoga ಅನ್ನೋದು 100% ವರ್ಕ್ ಆಗುತ್ತೆ. ನಿಮ್ಮ ಜಾತಕ ಬಗ್ಗೆ ತಿಳ್ಕೊಬೇಕಂದ್ರೆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡ್ಬೋದು, ಇಲ್ಲಾಂದರೆ ಕಾಲ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. ಆ್ಯಂಡ್ ನಾನು ಬಂದು ಕನ್ನಡ, ತಮಿಳ್, ತೆಲುಗು, English 4 ಲ್ಯಾಂಗ್ವೇಜಲ್ಲಿ ಮಾತಾಡ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡ್ದಿರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಗಜಕೇಸರಿ ಯೋಗದಲ್ಲಿ ತುಂಬ ಇದು ಇರುತ್ತೆ. ಸ್ವಲ್ಪ ಜನ ಏನಂದರೆ, ನನಗೆ ಕಾರ್ ತೆಗಿಯೋಕ್ಕೆ ಇಷ್ಟ ಇಲ್ಲ, ಕುದುರೆ ತಗೊಬೇಕು ಅನ್ಕೊತಾರೆ. ಯಾಕಂದರೆ ಈ gajakesari yoga ಆ ಕಾಲದಲ್ಲಿ ಬಂದು ಆನೆ ಮೇಲೆ ಕುತ್ಕೊಂಡು ಊರೆಲ್ಲ ಮೆರವಣಿಗೆ ಬರ್ತಾಯಿದ್ರು, ಮತ್ತು ಅವ್ರ ಹತ್ರ ಕುದುರೆ ಇಟ್ಕೊತಾ ಇದ್ರು. ಯಾಕಂದರೆ ಕುದುರೆ ಮೇಲೆ ಕುತ್ಕೊಂಡು ಹೋಗೋದು ಕೂಡ gajakesari ಯೋಗಕ್ಕೆ ಕಾರಣ. ಇವಾಗ ನೋಡಿ, ತುಂಬ ಜನ ನಮ್ಮ ಊರಲ್ಲಿ ಸಿಟಿಯಲ್ಲಿ ಫಾರಿನರ್ಸ್ ಇರ್ತಾರೆ, ಬೇರೆ ಕಂಟ್ರಿಯಿಂದ ಬಂದು ಇಲ್ಲಿರ್ತಾರೆ. ಸೊ ಅವ್ರು ಬಂದು ಕುದುರೆ ಇಟ್ಟಿರ್ತಾರೆ. ಅದಕ್ಕೆ ಕಾರಣ ಏನು ಗೊತ್ತಾ? ಒಂದು ಶುಕ್ರ ಬಂದು ರೇವತಿ ನಕ್ಷತ್ರದಲ್ಲಿದ್ದೆ ಕುದುರೆ ಅನ್ನೋದು ತಕ್ಕೊಂತಾರೆ, ಇದೊಂದು ಕಾರಣ. ಅದು ಸೈಡ್ ಟಾಪಿಕ್ ಇರಲಿ. ಬಟ್ ನಮಗೆ ಗುರುದಶ ಚಂದ್ರಭುಕ್ತಿ ನಡೀತಾ ಇದ್ದೆ 100% ಅವರು ಕಾರ್ ತಕ್ಕೊಂತಾರೆ. ಇಲ್ಲ ನಾನು ಕಾರ್ ತೆಗೋಕೆ ಇಷ್ಟ ಇಲ್ಲ ಅಂದರೆ 100% ಕುದುರೆ ತಕ್ಕೊಳಕ್ಕೂ ಚಾನ್ಸಸ್ ಇರುತ್ತೆ. ಬೇಕಾದ್ರೆ ನೋಡಿ, ನಮ್ಮೂರಲ್ಲಿ ಯಾರಾದರೂ ಅಕ್ಕಪಕ್ಕದಲ್ಲಿ ಒಬ್ಬರು ಇಬ್ಬರು ಕುದುರೆನ ಇಕ್ಕಿರ್ತಾರೆ. ಯಾಕಂದರೆ ಅವ್ರ ಜಾತಕದಲ್ಲಿ gajakesari yoga ಅನ್ನೋದು ಸ್ಟಾರ್ಟ್ ಆಗಿರುತ್ತೆ. ಅದು 1 ವರ್ಷ 4 ತಿಂಗಳು ಮಾತ್ರ. ಸಪೋಸ್ ನೀವು ತುಂಬ ಬಡವರಾಗಿರ್ತೀರಿ, ನಿಮಗೆ ಒಳ್ಳೆ ಎಜುಕೇಷನ್ ಇರೋದಿಲ್ಲ, ಉದ್ಯೋಗ ಇರೋದಿಲ್ಲ, ಲೈಫಲ್ಲಿ ಏಳಿಗೆ ಅನ್ನೋದೇ ಆಗ್ತಾ ಇರಲ್ಲ. ಆ ಟೈಮಲ್ಲಿ ನಿಮ್ಗೆ ಏನಾದರೂ ಈ ಗುರುದಶ ಚಂದ್ರಭುಕ್ತಿ ಈ gajakesari yoga ಏನಾದ್ರು ಸ್ಟಾರ್ಟ್ ಆಯ್ತಂದರೆ ಸಡನ್ನಾಗಿ ನಿಮಗೆ ಜಾಬ್ ಸಿಗುತ್ತೆ, ಲಾಟ್ರಿ ವರ್ಕೌಟ್ ಆಗುತ್ತೆ. ತುಂಬ ಜನ ಊರಲ್ಲಿ ನೋಡ್ತಾ ಇರ್ತೀರಿ, ಇವನು ಸೈಲೆಂಟಾಗಿ ಊರಲ್ಲಿ ಓಡಾಡ್ಕೊಂಡು ತಿರ್ಗಾಡ್ಕೊಂಡಿದ್ನು, ಸಡನ್ನಾಗಿ ಏನಾಯ್ತು ಗೊತ್ತಿಲ್ಲ, ಒಂದೇ ದಿವಸದಲ್ಲಿ ಲಾಟ್ರಿ ಹೊಡೆದ್ಬಿಟ್ನು, ಒಂದೇ ದಿವಸದಲ್ಲಿ ದೊಡ್ಡ ಕೋಟೀಸ್ಪೂನ್ ಆಗ್ಬಿಟ್ರು ಅಂತ ಊರಲ್ಲಿ ತುಂಬ ಜನ ಮಾತಾಡ್ಕೊತಾರೆ. ಏನೂ ಇಲ್ಲ, ಸುಮ್ಮನೆ ಓಡಾಡ್ಕೊಂಡಿದ್ನು, ಒಂದೇ ವರ್ಷದಲ್ಲಿ ಫುಲ್ ಡೆವಲಪ್ಮೆಂಟ್ ಆಗ್ಬಿಟ್ನು, ದೊಡ್ಡ ಕೋಟೀಸ್ಪೂನ್ ಆಗ್ಬಿಟ್ನು ಅಂತ ಮಾತಾಡ್ತಾರಲ್ಲ, ಅದಕ್ಕೆ ಕಾರಣ ಬಂದು ಈ gajakesari yoga. ಸೊ ವಿಡಿಯೋ ಅರ್ಥ ಆಗದಿದ್ದೆ ಫಸ್ಟ್ನಿಂದ ಲಾಸ್ಟ್ ಗಂಟ ಇನ್ನೊಂದು ಸರಿ ನೋಡಿ. ಸೊ ನಿಮ್ಮ ಜಾತಕದಲ್ಲಿ gajakesari yoga ಐತ ಅಂತ ತಿಳ್ಕೊಬೇಕಾದ್ರೆ, ಸಪೋಸ್ ನಿಮ್ಮ ಜಾತಕ ಗೊತ್ತಿದ್ರೆ ನಿಮಗೇನಾದರೂ ಇವಾಗ ಗುರುದಶ ಚಂದ್ರಭುಕ್ತಿ ನಡೀತಾ ಇದ್ದೆ ಡಿಸ್ಕ್ರಿಪ್ಷನಲ್ಲಿ ನನ್ನ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಬೋದು. ಗಜಕೇಸರಿ ಯೋಗ ಮಾತ್ರ ಅಲ್ಲ, ಯೋಗ ಅಂದರೆ ಗುರು ಚಂಡಾಲ ಯೋಗ ಐತೆ, ಗುರು ಮಂಗಲ ಯೋಗ ಐತೆ, ರಾಜಯೋಗ ಐತೆ, ವಿಪರೀತ ರಾಜಯೋಗ ಐತೆ, ತುಂಬ ಯೋಗ ಇರುತ್ತೆ. ಇವತ್ತು ಬಂದು gajakesari yoga ಬಗ್ಗೆ ಮಾತಾಡಿದ್ದೀನಿ. ಇದು ಬಿಟ್ಟು ಪರ್ಸ್ನಲಾಗಿ ನಿಮ್ಮ ಜಾತಕ ತೊಳ್ಕೊಬೇಕು, ಯಾವಾಗ ಮದುವೆ ಆಗುತ್ತೆ, ಯಾವಾಗ ಮಗು ಆಗುತ್ತೆ, ಯಾವಾಗ ಗಾಡಿ ತಗೊತೀನಿ, ಯಾವಾಗ ಫಾರಿನ್ಗೆ ಹೋಗ್ತೀನಿ, ಏನು ಎಜುಕೇಷನ್ ತಗೊಬೇಕು, ಯಾವ ಕೋರ್ಸ್ ತಗೊಬೇಕು ಅಂತ ಪರ್ಸ್ನಲಾಗಿ ಜಾತಕ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಮಿಸ್ ಮಾಡಿದ್ರೆ ಕಾಲ್ ಮಾಡಿ ನಿಮ್ಮ ಜಾತಕ ತಿಳ್ಕೊಳ್ಳಿ. Thank you, thank you so much.